ಕಂದಾಪತಿ ದುಡ್ದು ಗಳಿಸಿ ಮರನಿ. ಮತ್ತು ಕಬ್ಬು ಕದ್ಯಾಕ ಹೋಗಿ, ಮತ್ತು ಉಸುಕು ತುಂಬಾಕ್ ಹೋಗಿ, ಹಂದಿ ಗೊಬ್ಬರ ತುಂಬಾಕ್ ಹೋಗಿ, ಹೋಗ ಮರ ಇತ್ತೆಲ್ಲ ದುದಿಬೇಕಾದ್ರೆ ಎತ್ ಮನಿ ಮುರಿದ್ವು, ಎತ್ ಮನಿ ಹಂಡ್ರ ಕೊಳ್ಳನ್ ತಾಳಿ ಹರ್ಸು, ಎಟ್ ಮನಿ ಸುಟ್ಟು ಸತ್ಯಾನಾಶ ಮಾದೇವು ಬ್ಯಾದ ತಂದೆ. ಇಂಥ ಪಾಪದ ದುಡ್ನ್ಯಾಗ ನಾ ಏನಾರ ತಿಲ್ಪಿ ಮದ್ವೆ ಆದ್ರ ಹುತ್ತು ಮಕ್ಳು ಹೆಂಗ್ ಗೊತ್ತಾವ ಗೊತ್ತಾನೆ?
ಹೆಂಗ್ ಹುಡ್ತಾವ?
ನೋಡ್ಬೇಕಲ್ಲ, ಅನ್ಯಾಯಲೆ ಮಾಡಿದ ದೊಡ್ಡ ದೊಡ್ಡ, ಅನ್ಯಾಯಲೆ ದುಡ್ಡು ಮಾಡಿದ ದೊಡ್ಡ ದೊಡ್ಡ ಶ್ರೀಮಂತರ ಮನಿ ಮುಂದೆ ಗೇಟಿಗೆ ಕಟ್ಟಿದ ನಾಯಿ ಎಷ್ಟ ಚಂದ ಇರ್ತಾವ ಹೊರತು ಮನ್ಯಾಗ ಮಕ್ಳು ಒಂದು ಸುದ್ದಿ ಇರಂಗಿಲ್ಲ. ಬಾಯನ್ ಜಲ್ ಚೋರ್ತಿರ್ತ, ಜಾನಿ ಜಾನಿ ಅಚ್ಚ ಪಾಪ ಇದನ್ನೊಂದ ಕಲ್ತಿರ್ತಾವ. ನಾವ್ ಯಾ ನೀತಿಲಿ ಬದುಕಿ ಒಂದ ಹೊತ್ತೆ ಹಾಕೊಲ್ಲಕ್ಕ ಊಟ ಮಾಡುವಂತ ನಮ್ಮಂತ ಬಡ್ರ ಮನ್ಯಾಗ ಅಷ್ಟ ನನ್ನಂತ ಮಾಸ್ಟರ್ ಪೀಸ್ ಹುಟ್ಟಿರ್ತಾವ. ಪೀಸ್ ಹಿಂದಿಲ್ಲ ಮಾಮ, ಮುಂದೈತಿ. ದುಡ್ಡು ಗಳಿಸೋಣ, ದುಡ್ಡು ದುಡ್ಡೈತಂತೇಳಿ ದೊಡ್ಡ ದೊಡ್ಡ ಮಾತಾಡಿ ಸಡ್ಡ ಹೊಡಿಯ ಬ್ಯಾಡ. ದುಡ್ಡೈತಂತೇಳಿ ದೊಡ್ಡ ದೊಡ್ಡ ಮಾತಾಡಿ ಸಡ್ಡ ಹೊಡಿಯ ಬ್ಯಾಡ. ಅನ್ಯಾಯ ಮಾಡಿದ ಬಡ್ಡಿಯ ದುಡ್ಡ ಬರುದಿಲ್ಲ ನಿನ್ನ ಜೋಡ. ಮಾವ ತಿಳದ ಬಾಳೆ ಮಾಡ, ಮಾವ ತಿಳದ ಬಾಳೆ ಮಾ.
ಏ, ಎಲ್ಲ ಹಂಗಂದ್ರ?
ಬತ್ತಾರ್ದ ಬ್ಯಾದ.
ಯಾಕಲೇ?
ವಾ, ಬತ್ತಾರ್ದ ಬ್ಯಾದವ ಯವ್ವ.
ಯಾಕಲೇ?
ಮಮ್ಮಿಗೆ ಫೋನ್ ಮಾಡಿದ್ನ್ಯಾ.
ಹಾ.
ತ್ವಾಮ್ಗಳು ತಕ್ ಹೋಗಿದ್ದಳತ್ತ, ತ್ವಾಮ್ಗಳು ಹೇಳಿದ್ರತ್ತ ನನ್ ಕುಂದ್ಯಾಗ ದೋಷ ಐತಿ.
ಏ, ಅದ ಕುಂಡ್ಯಾಗ ಅಲ್ಲಲೇ, ಕುಂಡಲಿ ಒಳಗನ.
ಅದ್ರಾಗ ದೋತ ಐತತ್ತ. ಅದಕ್ಕ ತೆಪ್ಪಲ್ಲ ತಲಿ ಮೇಲೆ ತಗೊಂಡ್ ತೀತಲ್ ಪರ್ವತಕ್ಕಾದ್ರ ತುದ್ದಕತ್ತ ಅದು.
ಏ, ನಾನು ಅದನ್ನ ಸುದ್ದ ಮಾಡವ.
ನೀ ಏನ್ ತುದ್ ಮಾತಿ?
ಮದ್ವಿ ಮಾಡ್ತಾನೆ ಅಂದ.
ಯಾರ್ದೋತಿ?
ನನ್ನ ತಂಗಿ ಜೊತೆಯಲ್ಲಿ.
ನಿನಗತ್ತ ಅಲ್ಲ, ನನಗೂ ಕಾತ ಕಾತ ತಂಗಿ ಆಕಿ.
ಏ, ಯಾ ಮಲೆ ಮದ್ವೆ ಹಾಕನತ್ತ ಬಂದ ತಂಗಿ ಅಂತ ಇವಳು.
ಏನು ಮದುವೆ ಅಕ್ಕ ಮರ, ಬಾಯಾಗ ರಗತ್ ಬರಂಗ್ ಬತ್ತಿತ್ತಿರಲ್ಲ ಮರ.
ಅವನು ಬಡಿಯೋದು ನೋಡಿದೆ ನೀ?
ಅದೇನ ಏನಾವ ಗೆದ್ದಕದ ಅದಿಸದನ ತದಕೋತನ ಬದಕಂಗ 3 ಪಾಯ್ಕಲ ರಗತೈತ ನಾ ತಾತ ವಾಕನ ಅಲ್ಯಪ್ಪ.
ಏಯ್, ಅವನ ಅಷ್ಟ ಬಡಿತೇವೆ, ಎಷ್ಟಾದ್ರೂ ನೀ ನನ್ನ ಮುದ್ದಿನ ಅಳಿಯ.
ಈಗೆಲ್ಲ ಹತ್ತಿರಪ್ಪ, ಏನ್ ಹೇಳಕ್ ಬರಂಗಿಲ್ಲ. ನಾಳೆ ನಾವಿಬ್ರು ಮತ್ತ ಲಗ್ನ ಆಗ್ಬೇಕು, ಜಗಳಾಡ್ಬೇಕು. ಆಕ್ಯಾರ ಕಂದಾಪತಿ ಚಾಲಿ ಕಲ್ತಾಳ, ಮಮ್ ಮರಕ್ ಬರಂಗಿಲ್ಲ, ಒಂದ್ ಸಾರ್ ಬರಕ್ ಬರಂಗಿಲ್ಲ. ಗಂಡ ಏನ್ರ ಅಂದ್ಮೇಲೆ ಜಗಳ ಬರುವ, ಮತ್ ನಾವಿಬ್ರು ಜಗಳಾಡ್ಬೇಕು, ನೀ ಬಂದು ಮನ್ನ ಕಾಲ್ ಮುಗ್ನ್ಯಾಗ ತುರುಕ್ಬೇಕು, ನಾನು ಬಾಯ ರಗತ್ ಬರ್ಬೇಕು, ನಾ ಸಾಯ್ಬೇಕು, ನಮ್ಮ ಮಗು ಸುದ್ದಿ ಮುಟ್ಬೇಕು, ಹಾಕೊಂಡ್ ಟ್ರ್ಯಾಕ್ಟರ್ ಮಂದಿ ಹೇಳ್ಬೇಕು, ಅವ್ರನ್ನೆಲ್ಲ ಕರ್ಕೊಂಡ್ ಬರ್ಬೇಕು, ನನ್ನ ಮಣ್ಣ ಆಗ್ಬೇಕು, ಪಟಾಕ ಹಚ್ಬೇಕು, ಸಿದ್ಧಿಗೆ ತಯಾರಾಗಬೇಕು, ಸುಡ್ಗಾಡ್ ಕೊಯ್ಬೇಕು, ಸುಡ್ಬೇಕು, ಕಟ್ಟಿಗೆ ಕೊಳ್ಳ. ಒಟ್ಟ ಒಲ್ಲೆವ ಯವ್ವ.
ಸುಮ್ಮನ ಮದುವೆ ಆಗ.
ಒಟ್ಟ ಒಲ್ಲೆವ ಯವ್ವ.
ಹಂಗ್ಯಾಕೊಲೆ?
ನಂದು ಹರಿತಲ್, ನಂದು ಒಕತ ಮದ್ವಿ ತುದ್ದಿನ ಬ್ಯಾದ.
ನೋಡ, ಮನಿ ಎಂತದೈತೆ. ಇದ ಮನಿನ ನಿನಗ ನಿನ್ನ ಹೆಸರ್ಲೆ ಹಚ್ಚಿ ನನ್ನ ತಂಗಿನ ಕೊಟ್ಟು ನಿನಗ ಮದ್ವಿ ಮಾಡ್ಬೇಕು ಅನ್ನೋ ಆಸೆ ಐತಿ ನಂದು.
ಈ ಎಲ್ಲ ಮನಿ ನನ್ಗ?
ಹೌದು ಮತ್ತ.
ಇವ್ ಮುಂದ್ ಲೈಟ್ ಹಾಕ್ಯಾರ, ಇವು ನನ್ಗ?
ಎಲ್ಲ ನಿನಗ ಒಲೆ.
ಯಾ ಮನಿ ತಗೊಂಡ್ ಏನ್ ಮಾಡೋದೈತಿ ಅಮ್ಮ? ಎಲ್ಲಾರು ಅನ್ಕೊಂಡಾರ, ಶ್ರೀಧರ್ನು ಹಂಗ ಅನ್ಕೊಂಡಾನ, ನಮ್ ಜಮಖಂಡಿ ಮಾದೇವ್ನು ಹಂಗ ಅನ್ಕೊಂಡಾನ, ಇವೆಲ್ಲ ನಮ್ಮ ಮನಿ ಅತ್ತ. ಇಲ್ಲಿ ಅದು ನಮ್ಮ ಮನೆ ಅಲ್ಲ ಮಾಮ, ಇಲ್ಲಿ ಅದು ನಮ್ಮ ಮನೆ ಅಲ್ಲ, ಇಲ್ಲಿ ಅದು ನಮ್ಮದಲ್ಲ, ಅಲ್ಲಿ ಅದು ನಮ್ಮದು. ಅಲ್ಲಿ ಅಂದ್ರ ಅಲ್ಲಿ ಅಲ್ಲ ಹುತ್ತಪ್ಪ, ಮ್ಯಾಲ ಐತಲ್ಲ ಅದು ನಮ್ಮ ಮನಿ. ಅವೆಲ್ಲ ಬಾಡಿಗೆ ಕೊಟ್ಟ ಮನಿವ. ಅವ ಯಾವಾಗ ಕರಿತಾನ ಅವಾಗ ತೆಪ್ಪಲ್ ತಲಿ ಮೇಲೆ ಎತ್ಕೊಂಡ್ ತುಮ್ಮನ ಹೋಗಿ ಬಿದ್ದೋದಾತ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನೆ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನೆ ಬ್ಯಾರೈತಿ. ಬಣ್ಣದ ಮನಿಯ ಕಟಸಿದಿ ಜೋರಂ, ಸ್ಥಿರವಾಗಿ ನಿನಗ ಉಳಿಲಿಲ್ಲ ಪೂರ. ಹೆಂಡರು ಮಕ್ಕಳು ನನ್ನವರಂದಪ್ಪ, ಹೆಂಡರು ಮಕ್ಕಳು ನನ್ನವರಂದಪ್ಪ, ನೀ ಹೋಗುವಾಗ ಯಾರು ಇಲ್ಲಪ್ಪ. ಆ, ಆ, ಆ.
ಸುಮ್ಮನ ಮದ್ವೆ ಆಗ.
ಒತ್ತ ಬ್ಯಾದೋ ಮಾರಯ್ಯ, ಅದ್ರ ತುದ್ದಿನ ತೆಗಿಬಾರ್ದು ನಾನು.
ಹೇಳೋ ತಕ ಕೇಳು, ಸಿಕ್ಕಾಪಟ್ಟಿ ದುಡ್ಡು ಐತೆ, ಇದನ್ನೆಲ್ಲ ಯಾರಿಗೆ ಕೊಡ್ಲಿ?
ಹ್ಞೂ, ಕ್ಯಾತ ಕಂದಾಪತಿ ದುಡ್ದದ್ ಗಳಿಸಿ ಮರ ನೀ. ಮತ್ತು ಕಬ್ಬು ಕದ್ಯಾಕ ಹೋಗಿ, ಮತ್ತು ಉಸಕ್ ತುಂಬಾಕ್ ಹೋಗಿ, ಹಂದಿ ಗೊಬ್ಬರ ತುಂಬಾಕ್ ಹೋಗಿ, ಹೋಗ ಮರ ಇತ್ತೆಲ್ಲ ದುದಿಬೇಕಾದ್ರೆ ಎತ್ ಮನಿ ಮುರಿದ್ವು, ಎತ್ ಮನಿ ಹಂಡ್ರ ಕೊಳ್ಳನ್ ತಾಳಿ ಹರ್ಸು, ಎಟ್ ಮನಿ ಸುಟ್ಟು ಸತ್ಯಾನಾಶ ಮಾದೇವು ಬ್ಯಾದ ತಂದೆ. ಇಂಥ ಪಾಪದ ದುಡ್ನ್ಯಾಗ ನಾ ಏನಾರ ತಿಲ್ಪಿ ಮದ್ವೆ ಆದ್ರ ಹುತ್ತು ಮಕ್ಳು ಹೆಂಗ್ ಗೊತ್ತಾವ ಗೊತ್ತಾನೆ?
ಹೆಂಗ್ ಕೊಡ್ತಾವ?
ನೋಡ್ಬೇಕಲ್ಲ, ಅನ್ಯಾಯಲೆ ಮಾಡಿದ ದೊಡ್ಡ ದೊಡ್ಡ, ಅನ್ಯಾಯಲೆ ದುಡ್ಡು ಮಾಡಿದ ದೊಡ್ಡ ದೊಡ್ಡ ಶ್ರೀಮಂತರ ಮನಿ ಮುಂದೆ ಗೇಟಿಗೆ ಕಟ್ಟಿದ ನಾಯಿ ಎಷ್ಟ ಚಂದ ಇರ್ತಾವ ಹೊರ್ತು ಮನ್ಯಾಗ ಮಕ್ಳು ಒಂದು ಸುದ್ದಿ ಇರಂಗಿಲ್ಲ. ಬಾಯನ್ ಜಲ್ ಚೋರ್ತಿರ್ತ, ಜಾನಿ ಜಾನಿ ಅಚ್ಚ ಪಾಪ ಇದನ್ನೊಂದ ಕಲ್ತಿರ್ತಾವ. ನಾವ್ ಯಾ ನೀತಿಲಿ ಬದುಕಿ ಒಂದ ಹೊತ್ತೆ ಹಾಕೊಲ್ಲಕ್ಕ ಊಟ ಮಾಡುವಂತ ನಮ್ಮಂತ ಬಡ್ರ ಮನ್ಯಾಗ ಅಷ್ಟ ನನ್ನಂತ ಮಾಸ್ಟರ್ ಪೀಸ್ ಹುಟ್ಟಿರ್ತಾವ. ಪೀಸ್ ಹಿಂದಿಲ್ಲ ಮಾಮ, ಮುಂದೈತಿ. ದುಡ್ಡು ಗಳಿಸ್ಯಾನ, ದುಡ್ಡು ದುಡ್ಡೈತಂತೇಳಿ ದೊಡ್ಡ ದೊಡ್ಡ ಮಾತಾಡಿ ಸಡ್ಡ ಹೊಡಿಯ ಬ್ಯಾಡ. ದುಡ್ಡೈತಂತೇಳಿ ದೊಡ್ಡ ದೊಡ್ಡ ಮಾತಾಡಿ ಸಡ್ಡ ಹೊಡಿಯ ಬ್ಯಾಡ. ಅನ್ಯಾಯ ಮಾಡಿದ ಬಡ್ಡಿಯ ದುಡ್ಡ ಬರುದಿಲ್ಲ ನಿನ್ನ ಜೋಡ. ಮಾವ ತಿಳದ ಬಾಳೆ ಮಾಡ, ಮಾವ ತಿಳದ ಬಾಳೆ ಮಾ. ಸದ್ಯದಲ್ಲಿ ನಿಮ್ಮ ರೀಚಾರ್ಜ್ ಖಾಲಿ ಆಗಲಿದ್ದು, ಮುಂಗಡ ಹಣವನ್ನು 349 ರೂಪಾಯಿ ಇವತ್ತೇ ರೀಚಾರ್ಜ್.
ಸುಮ್ಮನ ಮದ್ವೆ ಆಗ.
ಒತ್ತ ವಲ್ಲ ಯವ್ವಾ.
ಅವನ ಅಟ್ಟ ಬಡಿತೇವು, ನೀನು ಬಡಿಯಂಗಿಲ್ಲ.
ಎಲ್ಲ ಬದುತಿರೋ ಓದ್ಯಾಸ್ ಕತುತ್ತೀರಿ, ನಿಮ್ಮ ನಂಬಂಗಿಲ್ಲ ನಾವು ಒಟ್ಟ.
ಇಟ್ಟು ಮಂದಿ ಒಳಗೆ ಮಾತು ಕೊಟ್ಟನ.
ಒಬ್ಬರ ಬಾಯ್ಲಾರ ಅನಸ್ ಮಾತು ಕೊತ್ತನತ್ತ.
ಕೇಳಲ್ಲಿ ಆ ಅಣ್ಣನ ಕೇಳಲ್ಲಿ, ವಿಡಿಯೋ ಮಾಡತ್ತ ನೋಡ್ಗ ಅಲ್ಲಿ ಕೇಳವನ.
ಯಾವ್ದು? ಇಲ್ಲ ಇಲ್ಲ, ಒಬ್ಬನ ಬಾಯ್ಲಾರ ಅನಸ್.
ಕೇಳಗ ಅಲ್ಲಿ ಹ್ಞೂ ಅನ್ಲತ್ತ ನೋಡಲ್ಲ.
ಅವೊಬ್ಬ ನಾನು ಸಾಯ್ ಹೊಡ್ಯಾಕ ಕೂತಾನ ಅವ. ಯಾರು ಏನಾರ ಹೇಳಪ್ಪ, ಮಾತಿನೊಳಗ ಮಾತಿಲ್ಲ, ಮಾತಿನೊಳಗ ಮಾತಿಲ್ದವನ ಮೂತಿ ನೋಡ್ಬೇಡ ತಗ. ಅಲ್ಲಿ ನಮ್ಮ ಕಾಕ ಕೂತಾನ, ಅವ ಹೇಳ್ಯಾನ. ಅಂದ ಮ್ಯಾಲ ನಿನ್ನಂತರ ಮಾತನು ಬೇಡ, ನಿನ್ನಂತರ ಮೋತಿನೂ ಬೇಡ, ಹೋಗ ನೀ. ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು, ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು, ಕೋತಿ ಹಂಗ ತಿರುಗು ಕ್ವಾನಿನ ಬೆನ್ನ ಹತ್ತಬಾರದು, ಬೆನ್ನ ಹತ್ತಬಾರ. ಟಿಂಗ್ ಟಾಂಗ್ ಟಿಂಗ್ ಟಾಂಗ್. ಜೈ ಹಿಂದ್, ಜೈ ಕರ್ನಾಟಕ.
ಏಯ್
ನಾ ಒತ್ತ ಮದ್ವಿ ತುದ್ದೆ ತೆಗಿಬೇಡ, ನಾ ತುಮ್ಮನವ ಅಂತನು. ನಿನಗ ಹಿರಿ ಮಂಚ ಒಂದು ನಾಲ್ಕು ಮಾತು ಬುದ್ಧಿ ಮಾತು ಹೇಳ ಅಂದ್ರೆ ಹೇಳ್ತಾನೆ ಇರ್ಲಿಕ್ಕೆ ತುಮ್ಮನ ಹೋಯ್ ಬರ್ತಾನ ಮಾತ.
ಹೇಳ.
ನೋದ ಮಾಮ, ಕಚ್ಚ ಕೈ ಬಾಯಿ ತನ್ನ ಇಚ್ಚೊಳಿದ್ರ ಅಚ್ಚುತನಪ್ಪ ಅಜನಪ್ಪ ಸರ್ವಜ್ಞ ಅಂತ ಹೇಳಿ.
ಏಯ್ ಇದನ್ನ ಯಾರು ಹೇಳ್ಯಾರಲ್ಲೇ?
ನಾನ ಹೇಳೋ ನನ್ನ ಮತ್ತು ಅಗಾವ್ ಪೇಮೆಂಟ್ ಕೊಟ್ಟು ಕರ್ಸ್ಯಾರ ಅವ್ರ ಕಿಸದಾಗ ಇಟ್ಟಿಲ್ಲಿ. ನಾನು ಮುಗುದ್ದಿನ ಒಂದು ತಾಸಿ ಕೊಡಾರ ನೋಡಿದ್ನಿ, ನಾಟಕ ಚಾಲು ಆದಿಂದ ಕೊಟ್ಟ ಹೇಳ್ಯಾರ ಅವ್ರು. ಅದಕ್ಕೆ ಬೇಡ, ಒತ್ತ ಮದ್ವಿ ತುದ್ದಿನ ತೆಗಿಬೇಡ ಮಾಮ. ಇದರ ಅರ್ಥ ಇಷ್ಟ, ಶ್ರೀಮಂತಿಕೆ ಅನ್ನೋದು ಮದ್ದಿನ ಬಿಸಿಲಿದ್ದಂಗ. ಇವತ್ತು ಅವನ್ ತೆಗಿರ್ತೈತಿ, ನಾಳೆಗೆ ಅವನ್ ತೆಗಿರ್ತೈತಿ, ನಾಡ್ದ ಮತ್ತೊಬ್ಬನ್ ತೆಗಿರ್ತೈತಿ.
ಏಯ್ ಇವತ್ ನಾನು ಹತ್ತಿ ಕೈತಲ್ಲ.
ಇದ ದಿಮಾಕ್ ಬೇಡ ಅನ್ನೋದು. ದಿಮಾಕಿನ ದೇವ್ರ ಅಮಾಸಿಗೊಂದು ತೆಂಗಿನಕಾಯಿ ಕಾಣ್ಲಾರ್ದ ಟಿಂಗ ತಿಂಗ ಕೂತಿರ್ತದ. ಇಂಥದ್ ಬಿಡು. ಹಸದ್ ಬಂದವ್ರಿಗೆ ಒಂದು ತನ ಕೊಡು, ದನದ ಬಂದವ್ರಿಗೆ ಒಂದು ಸರಿಗೆ ನೀರು ಕೊಡು. ಯಾರ ಸೆರೆಕ್ ರೊಕ್ಕ ಇಲ್ಲ ಅಂದ್ರೆ ಒಂದು 500-600 ರೂಪಾಯಿ ಕೊಡು. ಸೆರೆಕ್ ರೊಕ್ಕ ಕೊಡು, ಮಹಾದಾನ ಅದು. ನೀ ಅವ್ರಿಗೊಂದು ಕ್ವಾರ್ಟರ್ ಕುಡ್ಸಿದ್ರೆ ನಾಳೆಗೆ ನನಗೊಂದು ನೈಟಿ ಉಪ್ಪಿನಕಾಯಿ ಕುಡಿಸಿ ನಿನ್ನ ಸಮಾಧಾನ ಮಾಡ್ತಾರ ಅವ್ರು. ಅವ್ರ ಋಣ ಒಟ್ಟ ಇಟ್ಕೊಳಂಗಿಲ್ಲ ಅವ್ರು. ಇಂಥದ್ದೆಲ್ಲ ಮಾಡು. ಅದೆಲ್ಲ ಬಿಟ್ಟು ಎಲ್ಲಾರ ನನಗ ಬರಲಿ ನನಗ ಬರಲಿ ನನಗ ಬರಲಿ ಅಂದ್ರೆ ನಾಳೆ ಹೊತ್ಕೊಂಡು ಹೋಗಿ ಸುಡಾರ ನಾಲ್ಕು ಮಂದಿ ದಿಕ್ಕಿರಂಗಿಲ್ಲ ನಿನ್ನ. ಸಾವ್ಕಾರ ಸಾವ್ಕಾರ, ನೀ ಏನು ಸಾವ್ಕಾರ ಮರ್ರ, 500 ಎಕರೆ ಹೊಲ ಐತೆ, 5 ಎಕರೆಗೆ ತಂದು ನಿಂದಿರ್ಸಿ ಅದನ್ನ. ಮತ್ತೇನೈತೆ, ಆಕಿನ ಕಬ್ಬನ್ಯಾಗ ಕೊರ್ತಿ, ಆಕಿಗೆ 5 ಎಕರೆ ಹಚ್ತಿ, ಆಕಿನ ಸಿರ್ಸಲ್ ಕರ್ಕೊಂಡು ಹೋಗಿ ಗಾರ್ಡನ್ಯಾಗ ಫೋಟೋ ತೆಗಿಸ್ತಿ, ಆಕಿಗೆ 5 ಎಕರೆ ಹಚ್ತಿ. ಮತ್ತೆ ನಿಂಗೆಲ್ಲ ಮಾಡಿ 5 ಎಕರೆ ಉಳಿಸಿ ಇನ್ನೊಬ್ಬಕಿನ ಆಕಿನಾರ ಕರ್ಕೊಂಬಂದು ಅದೊಂದು 5 ಎಕರೆ ಹಚ್ಚಿ ಇಬ್ರು ಮಂಗಳೂರು ದುಡ್ಯಾಕ ಹೋಗಿ ಬಿಡೋನು ಬಿಡ್ರು. ಇಂಥದ್ದೆಲ್ಲ ಹಿಂಗೆ ಮಾಡಿ ಮಾಡಿ ಹಿಂದಿನ ದೊಡ್ಡ ದೊಡ್ಡ ಗೌಡ್ಕಿ ಮಣತಾನೆಲ್ಲ ಇವತ್ತು ಹೊಟ್ಟೆಗೆ ತೌಡು ಇಲ್ದ ಬಸ್ ಸ್ಟ್ಯಾಂಡ್ನಾಗ ಅನ್ನಾರ ಒಂದಿಟ್ಟು ತಂಬಾಕು ಸುಮ್ಮನೆ ಇದ್ರು ಕೊಡ್ರಿ ಅನ್ನೋದು. ದುಡ್ದ ಕರೆಕ್ಟಾಗಿ ದುಡ್ದ ನಿಯತ್ತಾಗಿ ತಿನ್ನೋದು ಕಲೀರಿ. ದೇವ್ರು ನಿಮಗೆ ಯಾಕೆ ಹೆಚ್ಚಿಗೆ ಕೊಟ್ಟಿರ್ತಾನಪ್ಪ?
ಯಾಕ?
ಯಾರ ಕಡಿಮೆ ಇರ್ತೈತ ಅವ್ರಿಗೆ ಕೊಡ್ರಿ, ದಾನ ಧರ್ಮ ಮಾಡ್ರಿ ಅಂತ ಕೊಟ್ಟಿರ್ತಾನ. ಅದು ಇದು ಬಿಟ್ಟೆಲ್ಲ ಬಡ್ರು ಹೊಟ್ಟಿ ಮ್ಯಾಲ ಬಡ್ದು ಅನ್ಯಾಯದಿದ್ದ ಬಾಳ್ತಿರಲ್ಲೋ ನೀವು ಉದ್ದಾರ ಆಗಂಗಿಲ್ಲ. ನಿಮ್ಮಂತಾರ ಸಾವ್ಕಾರ ಅಲ್ಲ. ಸಾವ್ಕಾರ ಅಂದ್ರೆ ಇತ್ತೀಚೆಗೆ ನೆನಪಾಗೋದು ನನಗೆ ಒಬ್ರೊಬ್ರು ಸಾವ್ಕಾರ. ಅವರೇ ದಾನ ಧರ್ಮವನ್ನು ಮಾಡಿ ಈ ಕೈಯಲ್ಲಿ ಕೊಟ್ಟಂತ ದಾನವನ್ನು ಈ ಕೈಗೆ ತಿಳಿಸಿದೆ. ದೇವರಲ್ಲಿ ದೇವರಾದ ನಗುಮುಖದ ರಾಜ್ಕುಮಾರ, ನಮ್ಮೆಲ್ಲರ ಪ್ರೀತಿಯ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್. ಹೌದು.
ದೇವ್ರು. ಅದಕ್ಕ ಕರ್ನಾಟಕದ ಜನತೆ ಅವ್ರನ್ನ ಇಲ್ಲಿ ಇಟ್ಕೊಂಡು ಆರಾಧನೆ ಮಾಡ್ತಾರ. ನಿನ್ನೆಲ್ಲಿ ತಗೋತಾರ? ಚಲೋ ಜಾಗ ನೋಡಿ ಇಟ್ಕೋತಾರ. ಸುಮ್ಮನೆ ಇದ್ದು ಬಾ. ಅಲ್ಲ ಸುಳ್ಳ ತಂಗಿ ಕೊಡ್ತನು, ಅದು ಇದು ಕೊಡ್ತನು, ಅಳಗಾಲ ಹಚ್ಚಿದೆಲ್ಲ ನನ್ನ ಹಳ್ಯಾಗಳ್ನ ಹೆಂಗೆಲ್ಲ ಹಿಂಗೆಲ್ಲ ಕರ್ಸಿ ಅಳಗಾಲ ಹಚ್ಚಾಕ್ ಹೋಗ್ಬ್ಯಾಡ್ರಿ. ನಿಮ್ಗೆ ಏನಾರ ಹಳ್ಯಾಗಳ ಮೇಲೆ ಕಾಚಿ ಇತ್ತಂದ್ರ ಸುಮ್ ದಿವ್ಸ ಒಂದ್ 2 GB net ಹಾಕಿಸ್ರಿ.
ಎದಕಲೇ?
ಸನ್ನಿ ಲಿಯೋನ್ ಇಡು ನೋಡಿ ಆರಾಮ್ ಇರ್ತಿ.
ಲೇ, ನೀನ್ ಹೋದ್ರೆ ಏನಾಯ್ತು? ನನ್ನ ತಂಗಿಗೇನು ವರ ಕಡಿಮೆ ನಾನಿ ಅಂತಾರ. ಏ ಧರ್ಮ, ನಿನಗಾವತ್ತೆ ಹೇಳಿದ್ದೆ, ಧರ್ಮ ಕರ್ಮದ ಬಿದ್ದದಲ್ಲಿ ಧರ್ಮಾನೇ ಗೆದ್ದಿರಬಹುದು, ಆದ್ರ ಕೊನೆಯ ಪ್ರವೇಶದವರೆಗೂ ಧರ್ಮದ ನೆತ್ತಿ ಮೇಲೆ ಕಾಲಿಟ್ಟು ಅಟ್ಟಹಾಸ ಮೆರೆದಿದ್ದು ಈ ಶ್ರೀಕಾಂತ್ ಗೌಡನ ಕರ್ಮ ಅಂತ.